ರೈತರಿಗೆ ಈ ವರದಿ ಸುದ್ದಿ ಶಾಕಿಂಗ್ ನ್ಯೂಸ್ ನೀಡಿದೆ. ಬೆಳೆ ಹಾನಿಗೊಂಡ ಕೆಲವು ರೈತರಿಗೆ ಪರಿಹಾರ ಮೊತ್ತ ಇನ್ನು ಮುಂದೆ ಸಿಗುವುದಿಲ್ಲ. ಸರ್ಕಾರವೇ ತಿಳಿಸಿರುವಂತೆ ಬೆಳೆ ವಿಮೆ ಅಕ್ರಮ ಜಾಲ ಪಸರಿಸಿದ್ದು, ಇಂಥ ರೈತರಿಗೆ ಬೆಳೆ ವಿಮೆ ಪರಿಹಾರ ದೊರೆಯುವುದಿಲ್ಲ. ಯಾವ್ಯಾವ ಜಿಲ್ಲೆಯ ರೈತರು ಅಕ್ರಮ ಬೆಳೆ ವಿಮೆ ಜಾಲದಲ್ಲಿ ಸಿಲುಕಿಕೊಂಡಿದ್ದಾರೆ, ಯಾವ್ಯಾವ ಜಿಲ್ಲೆಯ ರೈತರಿಗೆ ಇನ್ನೂ ಪರಿಹಾರ ದೊರೆತಿಲ್ಲ, ಈ ಎಲ್ಲ ಮಾಹಿತಿ ಇಲ್ಲಿವೆ. ವಿಡಿಯೋ ಪೂರ್ತಿ ನೋಡಿ ಹಾಗೂ ರೈತರ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಪ್ರಧಾನಮಂತ್ರಿ ಬೆಳೆ ವಿಮೆ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೀಮಿಯಂ ಹಣ ಪಾವತಿ ಅವಧಿ ಜುಲೈ ಮೂವತ್ತೊಂದರಂದು ಅಂತ್ಯವಾಯಿತು. ಈ ವೇಳೆ ರಾಜ್ಯದ ಹಲವೆಡೆ ರೈತರ ಡೇಟಾ ಬಳಸಿಕೊಂಡು ವಿಮಾ ಕಂತುಗಳನ್ನು ಕಬಳಿಸುವ ನಂತರ ಪರಿಹಾರದ ಹಣ ಅರ್ಧದಷ್ಟು ಪಾಲು ಪಡೆಯುವ ಅಕ್ರಮ ಜಾಲ ಮರುಕಳಿಸಿದೆ. ಈ ಅಕ್ರಮದ ಕಾರ್ಯವು ಹಲವು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಇದೀಗ ಹಲವು ಹೋಬಳಿಗಳಿಗೆ ವ್ಯಾಪಿಸಿದ್ದು ಕಂಡುಬರುತ್ತಿದೆ. ಪ್ರೀಮಿಯಂ ಹಣ ನಾವೇ ತುಂಬುತ್ತೇವೆ, ನಿಮ್ಮ ಹೋಬಳಿಗೆ ಪರಿಹಾರ ಸಿಗುವಂತೆ ನಾವು ನೋಡಿಕೊಳ್ಳುತ್ತೇವೆ, ಪರಿಹಾರ ಬಂದ ನಂತರ ಅರ್ಧದಷ್ಟು ಹಣ ನಮಗೆ ಕೊಟ್ಟರೆ ಸಾಕು ಎಂಬ ಆಮಿಷದ ಮಾತುಗಳಿಂದ ರೈತರನ್ನು ಗೆಲ್ಲುತ್ತಿರುವ ಈ ಜಾಲ ರೈತರ ಅಜ್ಞಾನದ ಲಾಭವನ್ನು ಪಡೆದುಕೊಳ್ಳುತ್ತಿದೆ. ಇಂತಹ ಜಾಲಗಳು ರೈತರ ಮಾಹಿತಿ ಕಲೆಹಾಕಿ ನಿಜವಾಗಿಯೂ ವಿಮೆ ಇರುವ ಬೆಳೆಯನ್ನು ಅಲ್ಲದೆ ಬೇರೆ ಬೆಳೆಗೆ ವಿಮೆ ಮಾಡಿಸುತ್ತವೆ. ಆ ಮೂಲಕ ಸಮೃದ್ಧ ಬೆಳೆ ಮತ್ತು ಉತ್ತಮ ಇಳುವರಿಯಾದರೂ ಕೂಡ ಪರಿಹಾರ ಸಿಕ್ಕಿದಂತೆ ತೋರಿಸಿ ಹಣ ಪಡೆಯುತ್ತಾರೆ. ಈ ಹಣದ ಅರ್ಧವನ್ನು ರೈತರಿಂದ ಹಿಂಪಡೆಯುತ್ತಾರೆ. ಈ ಎಲ್ಲ ಅಕ್ರಮಗಳಲ್ಲಿ ಇಲಾಖೆಯ ಕೆಲವು ಅಧಿಕಾರಿಗಳು, ರಾಜಕಾರಣಿಗಳು ಮತ್ತು ರೈತ ಮುಖಂಡರು ಸಹ ಭಾಗಿಯಾಗಿರುವ ಅನುಮಾನ ಕೂಡ ಹೆಚ್ಚಾಗಿದೆ. ನೀರಾವರಿ ಸೌಲಭ್ಯವಿಲ್ಲದ ಜಮೀನನ್ನು ನೀರಾವರಿ ಎಂದು ತೋರಿಸುವುದು, ಮಳೆಯು ಸಮೃದ್ಧವಾಗಿದ್ದರೂ ಹಾನಿ ತೋರಿಸುವುದು, ರೈತರ ಪರವಾಗಿ ಬೆಳೆ ನೋಂದಣಿ ಮಾಡುತ್ತಿರುವವರು ಬೇರೆಯವರ ಹೆಸರು ಬಳಸಿ ಭಿನ್ನ ಬೆಳೆಯ ವಿವರಗಳನ್ನು ದಾಖಲಿಸುವಂತಹ ಅಕ್ರಮಗಳು ನಡೆಯುತ್ತಿವೆ. ಈ ಅಕ್ರಮದ ಪರಿಣಾಮವಾಗಿ ನಿಜವಾಗಿ ಹಾನಿಗೊಳಗಾದ ರೈತರಿಗೆ ಪರಿಹಾರ ಸಿಗದ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಈ ಸಾಲಿನಲ್ಲಿ ಕೇವಲ ಕೆಲವು ಪ್ರದೇಶಗಳಲ್ಲಿ ಅತಿವೃಷ್ಟಿಯಿಂದ ಬೆಳೆ ನಷ್ಟವಾಗಿದೆ. ಆದರೆ ಹೆಚ್ಚಿನ ಸ್ಥಳಗಳಲ್ಲಿ ಉತ್ತಮ ಮಳೆ ಮತ್ತು ಇಳುವರಿ ಇದ್ದರೂ ಹಾನಿ ತೋರಿಸಿ ಪರಿಹಾರ ಪಡೆದುಕೊಳ್ಳಲಾಗಿದೆ. ಹರಿಹರ, ರಾಣೆಬೆನ್ನೂರು, ಚನ್ನಗಿರಿ, ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಹಲವಾರು ತಾಲೂಕುಗಳಲ್ಲಿ ನಿಜವಾಗಿ ಹಾನಿಗೊಂಡ ರೈತರಿಗೆ ಪರಿಹಾರ ಸಿಗದಿರುವ ಬಗ್ಗೆ ದೂರುಗಳು ಬಂದಿವೆ. ಹುಬ್ಬಳ್ಳಿಯ ಉಣಕಲ್ ಗ್ರಾಮದ ರೈತ ಪರಶುರಾಮ್ ಹೊಂಬಾಳ್ ತಮ್ಮ ಎರಡು ಎಕರೆ ಜಮೀನಿನಲ್ಲಿ ಬಿತ್ತಿದ ಹೆಸರು ಬೆಳೆ ಭಾರಿ ಮಳೆಯಿಂದ ಹಾನಿಗೊಂಡಿದ್ದರೂ ವಿಮಾ ಪರಿಹಾರ ಸಿಗಲಿಲ್ಲವೆಂದು ದೂರಿದ್ದಾರೆ. ಸಮೀಕ್ಷೆಯಲ್ಲಿ ಅಕ್ರಮ ನಡೆದಿರುವ ಶಂಕೆ ವ್ಯಕ್ತಪಡಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಅನಾವೃಷ್ಟಿಯಿಂದ ಸಾಕಷ್ಟು ಹಾನಿಯಾದರೂ ಈ ಜಿಲ್ಲೆಯ ಜಾಲದ ಸಂಪರ್ಕಕ್ಕೆ ಬಾರದ ರೈತರಿಗೆ ಏನೂ ಪರಿಹಾರ ಸಿಗಲಿಲ್ಲ. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿಯ ರೈತ ಶಾಮಣ್ಣ ಈ ಬಗ್ಗೆ ತಮ್ಮ ನೋವು ಹಂಚಿಕೊಂಡು, ನಾವು ಯಾರನ್ನು ಕೇಳಬೇಕು ಎಂಬುದೇ ಗೊತ್ತಾಗುತ್ತಿಲ್ಲ. ಅಧಿಕಾರಿಗಳು ವಿಮಾ ಕಂಪನಿಗಳತ್ತ ಬೆರಳೊತ್ತುತ್ತಾರೆ. ವಿಮಾ ಕಂಪನಿಯವರು ಲಭ್ಯವಿರುವವರು ಜನಪ್ರತಿನಿಧಿಗಳು ಸ್ಪಂದಿಸಿಲ್ಲ. ನಾವು ಕೂಡ ಈ ಬಗ್ಗೆ ಇಂಥ ಜಾಲದವರನ್ನು ನಂಬಿ ಹೋಗುತ್ತಿದ್ದೇವೆ ಎಂದಿದ್ದಾರೆ. ಕೃಷಿ ಇಲಾಖೆ ನೇಮಿಸಿರುವ ಪ್ರತಿನಿಧಿಗಳು ಜಿಪಿಎಸ್ ಮೂಲಕ ಫಸಲು ಪರಿಶೀಲನೆ ಮಾಡುತ್ತಾರೆ. ನಂತರ ಗ್ರಾಮ ಲೆಕ್ಕಾಧಿಕಾರಿಯ ಒಪ್ಪಿಗೆ ಪಡೆದು ಡೇಟಾ ಅನ್ನು ದೃಢೀಪಡಿಸುತ್ತಾರೆ. ಆದರೆ ಇಲ್ಲಿ ಅಕ್ರಮ ಸಂಭವಿಸುತ್ತಿದ್ದು ಜಮೀನಿನಲ್ಲಿ ಇಲ್ಲದ ಬೆಳೆಗಳನ್ನು ದಾಖಲಿಸಲಾಗುತ್ತದೆ. ಹಾವೇರಿ ಜಿಲ್ಲೆಯ ಹತ್ತಿಮತ್ತೂರು ಹಾಗೂ ಸವಣೂರು ಹೋಬಳಿಯ ರೈತರು ನಮ್ಮ ಹೋಬಳಿಯಲ್ಲಿ ಹತ್ತಿ ಬೆಳೆ ಹೆಚ್ಚು ಇದ್ದರೂ ವಿಮೆ ಮೆಕ್ಕೆಜೋಳಕ್ಕೆ ಮಾಡಲಾಗಿದೆ. ಈ ವರ್ಷಕ್ಕೆ ನಾವು ಹತ್ತಿ ಬೆಳೆದಿದ್ದರೂ ನಮ್ಮ ಹೆಸರಿನಲ್ಲಿ ಮೆಕ್ಕೆಜೋಳಕ್ಕೆ ವಿಮೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಪ್ರತಿ ವರ್ಷ ಪ್ರೀಮಿಯಂ ಹಣ ಭರಿಸುವ ಕೊನೆಯ ದಿನ ನೂರಾರು ರೈತರ ಹೆಸರಿನಲ್ಲಿ ಎಂಥದೋ ಒಂದು ಬೆಳೆಯನ್ನು ತೋರಿಸಿ ಹಣ ಪಾವತಿಸಲಾಗುತ್ತದೆ. ನಂತರ ಆ ವರ್ಷ ಅತಿಯಾದ ಪ್ರಮಾಣದಲ್ಲಿ ಯಾವ ಬೆಳೆ ಸೇರಿಸಿದ್ದಾರೋ ಅದೇ ಬೆಳೆಯನ್ನು ಪರಿಹಾರದ ಲಾಭಕ್ಕೆ ಆಯ್ಕೆ ಮಾಡಲಾಗುತ್ತದೆ ಎಂಬ ಆರೋಪವೂ ಕೇಳಿಬರುತ್ತಿದೆ. ಇದರ ಪರಿಣಾಮವಾಗಿ ನಿಜ ಬೆಳೆ ಬೆಳೆದ ರೈತರು ಪರಿಹಾರದಿಂದ ವಂಚಿತರಾಗುತ್ತಿದ್ದಾರೆ. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನಲ್ಲಿ ಈ ಜಾಲ ಕಾರ್ಯನಿರ್ವಹಿಸುತ್ತಿರುವ ಕುರಿತು ಮಾಹಿತಿ ದೊರಕಿದ ಹಿನ್ನೆಲೆಯಲ್ಲಿ ಬೆಳೆ ಸಮೀಕ್ಷೆ ಹಾಗೂ ಕಟಾವು ಪರೀಕ್ಷೆಯ ಪ್ರಕ್ರಿಯೆಗೆ ಕಟ್ಟುನಿಟ್ಟಾದ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ದಾವಣಗೆರೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಜಿಯಾವುಲ್ಲಾ ಈ ಬಗ್ಗೆ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಈ ಜಿಲ್ಲೆ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ರೈತ ಸಂಘದ ಅಧ್ಯಕ್ಷ ಮರಿಗೌಡ ಪಾಟೀಲ್ ಮಾತನಾಡಿ, ಅನೇಕ ಹೋಬಳಿಗಳಲ್ಲಿ ರೈತರ ಪ್ರೀಮಿಯಂ ಹಣವನ್ನು ಪಾವತಿಸಲು ಅರ್ಧದಷ್ಟು ಪರಿಹಾರವನ್ನು ಕಬಳಿಸುವ ಜಾಲವಿದೆ. ಈ ಜಾಲದ ಸಂಪರ್ಕಕ್ಕೆ ಬಾರದ ರೈತರಿಗೆ ಅನ್ಯಾಯವಾಗುತ್ತಿದೆ. ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಎಂದು ಈ ಸಮಯದಲ್ಲಿ ಒತ್ತಾಯಿಸಿದ್ದಾರೆ. ಅಂದರೆ ಕೆಲವು ರೈತರಿಗೆ ಇನ್ನೂ ಪರಿಹಾರ ದೊರೆತಿಲ್ಲ. ಕೆಲವು ರೈತರಿಗೆ ಇಳುವರಿ ಚೆನ್ನಾಗಿ ಬಂದಿದ್ದರೂ ಅವರ ಹೆಸರಿನಲ್ಲಿ ಅಕ್ರಮ ಜಾಲವನ್ನು ಪಸರಿಸಿದ್ದು ಬೆಳೆ ವಿಮೆ ಪಡೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ನಿಜವಾಗಿ ಬೆಳೆ ಹಾನಿಯಾದ ರೈತರಿಗೆ ಇನ್ನೂ ಪರಿಹಾರ ದೊರೆಯುತ್ತಿಲ್ಲ. ಈ ಬಗ್ಗೆ ನೀವು ರೈತರು ಕೃಷಿ ಇಲಾಖೆಗೆ ಭೇಟಿ ನೀಡಿ ಅಗತ್ಯ ಮಾಹಿತಿಗಳನ್ನು ನೀಡಿ ದೂರಬೇಕಾಗಿ ಕೇಳಿಕೊಳ್ಳಲಾಗಿದೆ. ಕೃಷಿಗೆ ಸಂಬಂಧಪಟ್ಟ ಈ ತರದ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.